ಪಾಪ ಹುಡುಗಿ ಮ್ಯಾಗ ಇವ್ರು ನಡ್ದ ಹೇಳಿಲ್ರಿ.
ಹಾ.
ನೋಡ್ರಿ, ಗಂಡ ಬಂದಿಕ್ಕೆ ಪಾಳ್ಯದಾಗ ಮಾತಾಡ್ತಾರ ನೋಡ್ರಿ. ಅವ್ರ ಸರಿಯವ್ರಿ ಹೆಂಗಾಗ್ಯದ, ಹುಡುಗಿ ಸರಿಯವ್ರಿ ಹೆಂಗಾಗ್ಯದ ನೋಡ್ರಿ.
ಹೌದು.
ಪಾಳ್ಯದಾಗ ಮಾತಾಡಿ ಸರಿಯವ್ರಿ ಹಿಂಗಾಗ್ಯದ ಇವ್ರು.
ಹೌದು.
ಯಾರ ಕಣ್ಣಿಗೆ ಕಾಣಿಸ್ತ ಅಮೋಕ್ಷದ ನೀ ನೋಡಿದಿ ಇಲ್ಲ? ಹಿರಿಯರು ಹೇಳ್ಕೊತ ಬಂದಾರ. ಈ ಡೊಳ್ಳಿನ ಹಾಡಿಕೆ ಅಂದ್ರ ಇದು ತತ್ವ ಕತ್ತಿಲ್ಲ, ಪ್ರಮಾಣ ಕತ್ತಿಲ್ಲ.
ಹೌದು.
ಜನರ ಬಾಯಿಂದ ಬಂದ ಪದಗಳೇ ಜನಪದ ಕರೆದಾರ. ನಮ್ ಹಿರಿಯರು ಹೇಳ್ಯಾರ.
ಹೌದು.
ಏನ್ ಹೇಳ್ಯಾರ ಅಂತ ಕೇಳಿದ್ರ, ಯೋಗಿನಾಥ ಮೋಕ್ಷದೇಶ್ವರ ಕೈಲಾಸದೊಳಗ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಮಾಡ್ದ.
ಭಕ್ತಿಗೆ ಮೆಚ್ಚಿ ಭಗವಂತ ಮಳಿಕಿನ ಬೆಳಿಕಿನ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಕಾಮಧೇನು ಕಲ್ಪವೃಕ್ಷ ಕೊಟ್ಟು ಹಿಂದು ತಂದಿ ಮುಂದೆ ನಂದಿ ಸಂಗಟ ಭೂತಾಸಿದನ್ನು ಕರ್ಕೊಂಡು ಮರ್ತ್ಯ ಲೋಕಕ್ಕೆ ಬಂದ.
ಹೌದು ಹೌದು. ಹೌದು. ಬಂದ.
ಯಾರು?
ಅಮೋಘಸಿದ್ಧ.
ಅಮೋಘಸಿದ್ಧ.
ಹೌದು.
ಹಲೋ ಹಲೋ, ನೋಡು, ನಾ ಏನು ಅವಚ್ಚ ಏನ್ ಮಾತಾಡಿ ನೀನ್ ಕೇಳಿದತ್ತೆ ನಿನ್ನ ಕ್ವಶನ್ ಆನ್ಸರ್ ಹೇಳಕತ್ತೆ ನಾನು ಅಷ್ಟೇ.
ಹೌದು.
ಕೇಳ ಯಾಕೆ ಕೇಳ್ಯಾರಲ್ರಿ? ನಮ್ಮ ಅಪ್ಪನ ದೋತ್ರ ಕಟ್ಟ್ಯಾರೋ ಏನ
ತಿರುಗಿ.
ನಮ್ಮ ಮಾಯಿ ಸೀರೆಗೆ ಹತ್ತಿರತ್ತೆ ನಾ ಅಂದಿನೋ ನೀ ಅಂದಿದೋ?
ಹಾ.
ಇವ ನೋಡಿ ಚಾದರ್ ಹತ್ರ ನೋಡಿ, ಇವ 4 ದಿನ ಮಾಳಿಂಗರನ ಮ್ಯಾಲಾಗಿರ್ತಾನ, 4 ದಿನ ಅಮೋಘಸಿದ್ಧನ ಮ್ಯಾಲಾಗಿರ್ತಾನ.
ಚಾದರ್ ಎಲ್ಲ ನೋಡ್ಕೊರು. ಹ.
ನೀ ಸುಮ್ಕೊಂಡ್ರು, ನೀ ನನ್ ತಲಿ ಸುಮ್ನೆ ಇದು ಮಾಡ್ಕೋಬೇಡ. ಏನ್ ಮಾಸ್ತರ್ ಮಾತಾಡೋನಲ್ಲ, ನಾ ಅದಕ್ಕೆ ಅನುಸಾರ ಮಾಡ್ಕತ್ತೀನಿ ಅಷ್ಟೇ.
ಚಾದರ್ ಕೇಳ.
ಇಲ್ಲ ಇಲ್ಲ ಸುಮ್ಮ ಮಾಡು, ನೀನು ನೀವು ಮಾತಾಡಬಾರ್ದು. ಅದಕ್ಕ ನಮ್ಮದು ಹಿಂಗ ಬಂದಾದ.
ಹೌದು. ಹಾ.
ನಡಹಟ್ಟಿ ನಾಗರಾಯನ ಮಗಳು ಪದ್ಮಾವತಿ.
ಹೌದು.
ಪದ್ಮಾವತಿಗೆ ಅಮೋಘಸಿದ್ಧ ಕೊಟ್ಟು ಲಗ್ನ ಮಾಡ್ಯಾರ.
ಹೌದು.
ನಮಗ ನಿಮ್ಗ ಹಿಂಗ ಸಂಬಂಧ ಬೆಳೆದದಪ್ಪ.
ಹೌದು. ಹಾ. ಇಲ್ಲ.
ಚಾಲು ಮಾಡಲಾಗ್ಯದ. ನನ್ನ ಕರೆಕ್ಟ್ ಆಗಿದಲ್ರಿ? ಹಾ, ಕರೆಕ್ಟ್ ಆದ್ರ ಟಾಳಿ ಕೊಡ್ರಿ, ನಾನು ಅಪದ ಚಾಲು ಮಾಡ್ತೇನೆ. ಹಾ.
ಶಬಾಷ್ ಶಬಾಷ್ ಶಬಾಷ್.
ಮಾಸ್ತರ್ನ ಹೆಣ್ತಿ ಹೇಳ್ತಾಳ, ಅಯ್ಯ ನನ್ನ ಜೀವನ ಬರೋಬರಿ ಇಲ್ಲ.
ಏನಂತ್ರಿ? ಇಲ್ಲ.
ಯಾಕೆ ಬರೋಬರಿ ಇಲ್ಲ ಅಂತೇಳಿ ಇಬ್ರು ಕೇಳಿದ್ರ ಅವರು.
ಹೌದು.
ಯಾಕೆ ಬರೋಬರಿ ಇಲ್ಲ ಅಂತ ಕೇಳಿದ್ರ, ನನ್ನ ಗಂಡ ದಿನ ಸಾಲಿಗೆ ಹೋತಾನ.
ಯಾಕ್ರಿ? ಹೋಗ್ತಾನ.
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಕೊಡ್ತಾನ ಕೊಡ್ತಾನ.
ಸಾಲ್ಯಾಗ.
ಸಾಲ್ಯಾಗ.
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು.
ಮನ್ಯಾಗ ನಾ ಒಣಗಿ ಉಪ್ಪು ಕಡಿಮೆ ಹಾಕದಂದ್ರ ನನಗೆ ಕಿಚ್ಚನ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಕತ್ತಾನ ಅಂದ್ರ.
ಹೌದು.
ನಂದು ಬರೋಬರಿ ಇಲ್ಲ ಅಂದ್ರ.
ಇಲ್ಲ ಇಲ್ಲ.
ಕಂಡಕ್ಟರ್ನ ಹೆಂಡತಿ ಮಾಸ್ತರ್ನ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕೆ ಕೇಳಿದ್ರತ್ತ. ಆಕಿ ಮೂರನೇದಕ್ಕೆ MLA ಹೆಂಡತಿ ಇದ್ರತ್ತ.
ಅಬ್ಬಬ್ಬಬ್ಬ, ದೊಡ್ಡ ಪಾರ್ಟಿ ಅಲ್ರಿಪ್ಪ.
ದೊಡ್ಡ ಪಾರ್ಟಿನೇ ಇತ್ತು.
ಹೌದು.
ಇಬ್ರು ಕೂಡಿ ಅತ್ತಾರ.
ಏನತ್ತ?
ಅಯ್ಯ ಈಕಿನ ಗಂಡ ತಾಲೂಕದ MLA ಅದನ, ತಾಲೂಕದ ಪಾರ್ಟಿ ಫಂಡ್ ಈಕಿನ ಗಂಡನ ಕೈಯಾಗೆ ಬರ್ತಾದ.
ಹೌದು.
ಇಡೀ ತಾಲೂಕಿಗೆ ಈಕಿ ಗಂಡ ಹೇಳ್ದಂಗ ಕೇಳ್ತದ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಅವಾಗ MLA ಹೆಂಡತಿ ಏನ್ ಹೇಳ್ಬೇಕು?
ಏನತ್ತ?
ಅಕ್ಕಿನೂ ಹೋಗನಿ ಅಂದಳತ್ತ.
ಹೌದು.
ಅಕ್ಕಿನೂ ಹೋಗನಿ ಅಂದ್ರೆ ಇಬ್ರು ಕೂಡ ಅತ್ತಾರ ಅವರು.
ಏನತ್ರಿ?
ಏ ಗೆಳತಿ, ನೀ ಯಾಕೆ ಹಿಂಗ ಹೋಗಲಕತ್ತಿ? ನಿನ್ನ ಗಂಡ ತಾಲೂಕದ MLA ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು.
ಅದಲ್ಲ. ಹೌದು.
ನೀ ಯಾಕೆ ಹಿಂಗ ಅಲ್ಲಕತ್ತಿದೆ ಅಂದ ಕೂಡಲೇ ಅವಾಗ MLA ಹೆಂಡತಿ ಹೇಳ್ತಾಳ.
ಏನತ್ರಿ?
ನಾ ಯಾಕೆ ಹಿಂಗ ಅಲ್ಲಕತ್ತೀನಿ ಅಂತ ಕೇಳಿದ್ರ, ಒಂದು ಸಂತೋಷದ ಸುದ್ದಿ ಆಕಿನ ಗಂಡನ ಬಳಿಯಕ್ ಹೇಳಕ್ ಹೋಗಿದ್ರತ್ತ MLA ಹೆಂಡತಿ.
ಯಾಕ್ರಿ? ಹೌದು ಹೌದು.
ಏನ್ ಸಂತೋಷದ ಸುದ್ದಿ?
ಏನ್ರಿ?
ಆಕಿ 3 ತಿಂಗಳು ಹೊಟ್ಲಿದ್ಳತ್ತ.
ಅಬ್ಬಬ್ಬ, ಹೌದು.
ರೀ ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾವು ಅಲಕತ್ತೀನಿ ಅಂದ್ರತ್ತ MLA ಹೆಂಡತಿ MLA ಮುಂದ.
ಹೌದು.
ರೀ ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾವು ಅಲಕತ್ತೀನಿ ಅಂದ ಕೂಡಲೇ ಇದಕ್ಕೆ MLA ಏನ್ ಹೇಳ್ಬೇಕು?
ಏನ್ ಹೇಳಿದ್ರಿ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ.
ಹೌದು.
ಸಿದ್ದರಾಮಯ್ಯ ಸರ್ ಮೀಟಿಂಗ್ ಕರೆದ ಗೊತ್ತಿರುತ್ತೆ, ಹಾಸಿರುತ್ತೆ MLA.
ಆಗ್ಬಾರ್ದು. ನಾವು ಏನು ಮಾತುಗಳು ಹೇಳ್ತೀವಿ ಅದು ನಮ್ಮ ಲಕ್ಷ್ಯ ಅದ್ರ ಮ್ಯಾಗ ಇರಬೇಕು.
ಇರ್ಬೇಕು.
ಇದು ಅಲ್ಲಿ ಹೋಗಿ ಮುಡ್ತದ ಅನ್ನೋದು ಅದ್ರ ಮ್ಯಾಗ ಲಕ್ಷ್ಯ ಇದ್ದಾಗ ಮಾತುಗಳು ಹೇಳಕ್ ಬರ್ತಾರ.
ಹೌದು.
ಹಿಂದ ಗುರು ಇರ್ಬೇಕು, ಮುಂದೆ ಗುರಿ ಇರ್ಬೇಕು.
ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ಕುರಿರುಂಡ ಕುತ್ತಿಗೆಗೆ ಚಂದಾಗಿ ಕೂತು ಕಲಬುರಗಿ ಜಿಲ್ಲೆ.
ಸ್ವಂತ ಹುಡುಗರು ಹಾಡ್ತೇವೆ.